ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೆ ದೋಸೆದು ಪ್ರಿಮಿಕ್ಸ್ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೀವು ಕೆಲವು ಸಲ ದೋಸೆಗೆ ನೆನೆ ಹಾಕೋದನ್ನು ಮರೆತು ಬಿಟ್ಟಿರ್ತೀರಿ, ಅಥವಾ ವರ್ಕಿಂಗ್ ವುಮೆನ್ಸ್ ಇರ್ತಾರೆ, ಇಲ್ಲಾಂದ್ರೆ ಹುಡುಗರು ಪಿ ಜಿ ಒಳಗೆ ಇರ್ತಾರೆ, ಅವರಿಗೆಲ್ಲ ನೀವು ಒಂದು ಈ ರೀತಿ ಪ್ರಿಮಿಕ್ಸ್ ಮಾಡಿಕೊಟ್ರಿ ಅಂತಂದೇಳಂದ್ರೆ ತಕ್ಷಣಕ್ಕನ ನೀವು ಒಂದು ಐದು ನಿಮಿಷದೊಳಗೆ ದೋಸೆ, ಪಡ್ಡು ಅಥವಾ ಉತ್ತಪ್ಪ ಈ ರೀತಿ ಮಾಡಿಕೊಂಡು ತಿನ್ಬೋದು. ಬರೀ ಹಾಗಿದ್ರೆ ದೋಸೆ ಪ್ರಿಮಿಕ್ಸನ್ನು ಹೆಂಗೆ ಮಾಡೋದು ಮತ್ತು ಇದನ್ನು ಯಾವ ರೀತಿ ದೋಸೆ ಮಾಡ್ಕೊಳೋದು ಅಂತ ನಾನು ನಿಮ್ಗೆ ತೋರಿಸ್ಕೊಟ್ಟಿನಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ಕೊನೆವರೆಗೂ ನೋಡ್ಕೊಳ್ರಿ. ಇಲ್ಲಿ ನಾನೊಂದು ನಾನ್ ಸ್ಟಿಕ್ ತವಾ ತೊಗೊಂಡೀನಿ ಮತ್ತು ಒಂದು ಅಳತೆಗೆ ಒಂದು ಬಟ್ಲು ತೊಗೊಂಡೀನಿ. ನೀವು ಯಾವುದಾದ್ರೂ ಒಂದು ಅಳತೆಗೆ ಒಂದು ಬಟ್ಲನ್ನ ತೊಗೊಳ್ರಿ. ಈಗ ಇದ ಬಟ್ಲಿಂತ್ರ ನಾನು ನಾಲ್ಕು ಬಟ್ಲಷ್ಟು ನಾನಿಲ್ಲಿ ಅಕ್ಕಿಯನ್ನು ತೊಗೊಂಡೀನಿ. ನಾನಿಲ್ಲ ರೇಷನ್ ಅಕ್ಕಿಯನ್ನು ತೊಗೊಂಡೀನಿ. ನೀವು ಯಾವ ಅಕ್ಕಿ ಬೇಕಾದರೂ ತೊಗೋಬೋದು. ಈಗ ನಾಲ್ಕು ಬಟ್ಲು ಅಕ್ಕಿಗೆ ಒಂದು ಕಪ್ನಷ್ಟು ನಾನಿಲ್ಲೇ ಉದ್ದಿನ ಬೇಳೆಯನ್ನು ತೊಗೊಂಡೀನಿ. ಮತ್ತು ಒಂದು ಕಾಲು ಕಪ್ನಷ್ಟು ಅಥವಾ ಒಂದೆರಡು ಸ್ಪೂನಷ್ಟು ಕಡಲೆಬೇಳೆಯನ್ನು ತೊಗೊಳ್ರಿ. ಮತ್ತೊಂದು ಕಾಲು ಚಮಚದಷ್ಟು ಮೆಂತೆಯನ್ನು ತೊಗೊಂಡಿನಿ. ಮತ್ತೊಂದು ಕಾಲು ಕಪ್ನಷ್ಟು ನಾನಿಲ್ಲೇ ತೊಗರಿಬೇಳೆ ತೊಗೊಂಡಿನಿ. ಮತ್ತೊಂದು ಕಾಲು ಕಪ್ನಷ್ಟು ನಾನಿಲ್ಲೇ ಹೆಸರುಬೇಳೆ ತೊಗೊಂಡಿನಿ. ಹೆಸರುಬೇಳೆ ಹಾಕೋದ್ರಿಂತ ಮತ್ತು ಕಡಲೆಬೇಳೆ ಹಾಕೋದ್ರಿಂತ ದೋಸೆ ಭಾಳನ ಕ್ರಿಸ್ಪಿ ಆಗ್ತಾವೆ ಮತ್ತು ಟೇಸ್ಟ್ ಕೂಡ ಚಲೋ ಇರ್ತೈತಿ. ಖಂಡಿತವಾಗ್ಲೂ ತೊಗರಿಬೇಳೆ ಮತ್ತು ಹೆಸರುಬೇಳೆ ಇದನ್ನು ಮಿಸ್ ಮಾಡ್ಲಾರ್ದನ ಹಾಕ್ರಿ. ಮತ್ತು ನಾನಿಲ್ಲಿ ಒಂದು ಕಪ್ನಷ್ಟು ಅವಲಕ್ಕಿಯನ್ನು ತೊಗೊಂಡೀನಿ. ಮೀಡಿಯಮ್ ಅವಲಕ್ಕಿ ಇರುತ್ತಲ್ರಿ, ಆ ಅವಲಕ್ಕಿಯನ್ನು ತೊಗೊಳ್ರಿ. ಈಗ ನೀವು ಇದನ್ನು ಸಪ್ರೇಟಾಗಾದರೂ ಹುರ್ಕೊಳ್ರಿ, ಇಲ್ಲ ಅಂದ್ರೆ ಎಲ್ಲನೂ ಕೂಡಿಸಿ ಈ ರೀತಿಯಾಗಾದರೂ ಹುರ್ಕೊಳ್ರಿ. ಆದ್ರೆ ಸ್ವಲ್ಪ ನಿಧಾನಕ್ಕೆ ಉರಿ ಇಟ್ಕೊಂಡು ಇದನ್ನು ಎಲ್ಲನೂ ಚಲೋ ತಂಗ ಹುರ್ಕೊಳ್ರಿ. ಈಗ ಇದನ್ನು ಜಾಸ್ತಿ ಜೋರಾಗಿ ಉರಿ ಇಟ್ಕೊಂಡು ಹುರ್ಕೊಳೋದಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಇದ್ರೊಳಗಿನ ಮಾಯ್ಶ್ಚರ್ ಹೋಗ್ಬೇಕಷ್ಟೆ. ಅದಕ್ಕೋಸ್ಕರ ನಾವು ಇದನ್ನು ಹುರ್ಕೊಳೋದು ಒಂದು ಫೈವ್ ಮಿನಿಟ್ಸ್ ಹುರಿದ್ರೆ ಸಾಕು. ಈ ರೀತಿಯಾಗಿ ಸಣ್ಣ ಉರಿ ಇಟ್ಕೊಂಡು ಚಲೋ ತಂಗ ನಿಧಾನಕ್ಕೆ ಎಲ್ಲನೂ ಹುರ್ಕೊಳ್ರಿ. ಭಾಳನ ಚಲೋ ಆಕೈತ್ರಿ ನಿಮಗೆ ಇನ್ಸ್ಟೆಂಟಾಗಿ ತಕ್ಷಣಕ್ಕನ ದೋಸೆ ಮಾಡ್ಕೊಳೋದಕ್ಕೆ ಭಾಳನ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ದೋಸೆ ಮಾಡೋದು ನಾನು ಲಾಸ್ಟಿಗೆ ತೋರಿಸ್ಕೊಟ್ಟಿನಿ, ವಿಡಿಯೋನ ಪೂರ್ತಿ ನೋಡಿರಿ. ಈಗ ಇದೆಲ್ಲ ಚಲೋ ತಂಗ ಹುರಿದೈತ್ರಿ. ನಾನು ಇದನ್ನೆಲ್ಲ ಒಂದು ತಾಟಿಗೆ ಹಾಕ್ಕೊಂಡು ಬಿಡ್ತೀನಿ. ಹಾಕ್ಕೊಂಡು ಇದನ್ನು ಚಲೋ ತಂಗ ಆರೋದಕ್ಕೆ ಬಿಟ್ಬಿಡ್ರಿ. ಇದು ಪೂರ್ತಿ ಆರಿ ತಣ್ಣಗಾಗಬೇಕು. ಆ ನಂತರ ನಾನು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ಈ ರೀತಿ ಆರೋದಕ್ಕೆ ಒಂದು ತಟ್ಟೊಳಗೆ ಹಾಕಿ ಬಿಟ್ಬಿಡ್ರಿ. ಈಗ ಅದು ಒಂದು ಪಾತ್ರೆಗೆ ನಾನು ಮತ್ತೊಂದು ಕಾಲು ಚಮಚದಷ್ಟು ಚಿರೋಟಿ ರವೆ ತೊಗೊಂಡೀನಿ, ಅಥವಾ ಒಂದು ಎರಡು ಸ್ಪೂನಷ್ಟು ಚಿರೋಟಿ ರವೆಯನ್ನು ತೊಗೊಳ್ರಿ. ಇದನ್ನು ಕೂಡ ಚಲೋ ತಂಗ ಹುರ್ಕೊಳ್ರಿ, ಆದರೆ ಕಲರ್ ಚೇಂಜ್ ಆಗಬಾರ್ದು ಇದ್ರದ್ದು ಕೂಡ. ಆ ರೀತಿಯಾಗಿ ಇದನ್ನು ಕೂಡ ನಿಧಾನಕ್ಕೆ ಸಣ್ಣ ಉರಿ ಇಟ್ಕೊಂಡು ಒಂದೆರಡು ನಿಮಿಷ ಹುರ್ಕೊಂಡು ಇದನ್ನು ಕೂಡ ಒಂದು ಸೈಡ್ ಎತ್ತಿಟ್ಕೊಂಡ್ಬಿಡ್ರಿ. ಇದನ್ನು ಲಾಸ್ಟ್ಗೆ ಸೇರಿಸ್ತೀನಿ, ನಾನು ನಿಮಗೆ ಹೇಳ್ತೀನಿ ಯಾವಾಗ ಸೇರಿಸ್ಬೇಕು ಅಂತ. ಈಗ ನೋಡಿರಿ, ಇದೆಲ್ಲ ಅಕ್ಕಿ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಆರಿ ತಣ್ಣಗಾಗೈತಿ. ಈಗ ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನುಣ್ಣಗೆ ಅಂದ್ರೆ ನುಣ್ಣಗೆ ನೀವು ಇದನ್ನು ಪುಡಿ ಮಾಡ್ಕೊಂಡು ಬರಬೇಕು.
ಚಲೋ ತಂಗ ಸ್ವಲ್ಪ ಹೊತ್ತು ಸ್ವಲ್ಪ ಇದು ಬೆಚ್ಚಗಿರಬೇಕು, ಬಹಳ ತಣ್ಣಗಾಗೋದು ಬೇಡ. ಸ್ವಲ್ಪ ಬೆಚ್ಚಗಿದ್ದಾಗ ನೀವು ಇದನ್ನು ಪುಡಿ ಮಾಡ್ಕೊಳ್ರಿ. ಈಗ ನಿಮ್ಮ ಮನೆಯೊಳಗೆ ಪೇಟೆದ ಹಿಟ್ಟಿನ ಸಾಣಿಗೆ ಇದ್ರೆ ಅದರಲ್ಲೇ ಸಾಣಿಸ್ಕೊಳ್ರಿ, ಇಲ್ಲಾಂದ್ರೆ ಈ ರೀತಿ ಸಣ್ಣಂದು ಸೋಸೋದು ಈ ರೀತಿ ದೊಡ್ಡದಿತ್ತಂದ್ರೆ ಇದ್ರೊಳಗೆ ಬೇಕಾದ್ರೂ ಸಾಣಿಸ್ಕೊಳ್ರಿ. ಈಗ ನಾವು ಎಷ್ಟು ಸಣ್ಣಾಗಿ ನಾವು ಮಿಕ್ಸಿಗೆ ಹಾಕಿವಿ ಅಂದ್ರೂ ಸ್ವಲ್ಪ ಸ್ವಲ್ಪ ಎಲ್ಲಾದರೂ ಹಳಕ್ಕೆ ಉಳ್ಕೊಂಡೆ ಬಿಟ್ಟಿರ್ತೈತಿ. ಅದಕ್ಕೋಸ್ಕರ ಈ ರೀತಿ ಸಾಣಿಸ್ಕೊಂಡ್ರೆ ನಮಗೆ ಪೂರ್ತಿ ಮೃದುವಾದಂಥ ಸಾಫ್ಟ್ ಆದಂಥ ಸಣ್ಣಾಗಿರುವಂಥ ಹಿಟ್ಟು ನಮಗೆ ಸಿಗ್ತೈತಿ. ಈಗ ಇನ್ನೊಂದು ಸ್ವಲ್ಪ ಇದು ಗಟ್ಟಿ ಆದದ್ದು ಉಳ್ದೈತಿ, ಇದನ್ನು ಕೂಡ ನಾನು ಮಿಕ್ಸಿಗೆ ಹಾಕ್ಕೊಂಡು ಮತ್ತೆ ಸಾಣಿಸ್ಕೊಂಡು ಇದ್ರ ಜೊತೆಗೆ ಸೇರಿಸ್ಕೊಂಡು ಬಿಡ್ತೀನಿ. ಮತ್ತು ಆಗಲೇ ಒಂದೆರಡು ಚಮಚದಷ್ಟು ಚಿರೋಟಿ ರವೆ ಹುರಿದಿಟ್ಟಿದ್ನಲ್ರಿ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊತೀನಿ. ಸೇರಿಸ್ಕೊಂಡು ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಎಲ್ಲನೂ ಚಿರೋಟಿ ರವೆ ಮತ್ತು ಚಿರೋಟಿ ರವೆ ಮತ್ತು ಇದು ಎಲ್ಲ ಪ್ರಿಮಿಕ್ಸ್ ಇರುತ್ತಲ್ರಿ, ಅಕ್ಕಿ ಉದ್ದಿನಬೇಳೆ, ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಈ ರೀತಿ ಮಿಕ್ಸ್ ಮಾಡಿಕೊಂಡು ನಾವಿದನ್ನು ಒಂದು ಏರ್ ಟೈಟ್ ಕಂಟೈನರ್ ಬಾಕ್ಸ್ ಒಳಗೆ ಹಾಕ್ಕೊಂಡು ಇಟ್ಕೊಂಡ್ವಿ ಅಂದ್ರೆ ಒಂದು ತಿಂಗಳವರೆಗೂ ಇದು ಏನೂ ಕೆಡೋದಿಲ್ಲ ರೀ ಈ ಹಿಟ್ಟು. ಈಗ ನಾನು ಒಂದು ಏರ್ ಟೈಟ್ ಕಂಟೈನರ್ ಒಳಗೆ ಹಾಕೋತೀನಿ. ನೀವು ಗಾಜಿನ ಬಾಟ್ಲ್ ಇದ್ರೆ ಗಾಜಿನ ಬಾಟ್ಲ್ದೊಳಗಾದರೂ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಒಳ್ಳೆ ಪ್ಲಾಸ್ಟಿಕ್ ಇದ್ರೆ ಅದ್ರೊಳಗೆ ಬೇಕಾದ್ರೂ ಹಾಕ್ಕೊಂಡು ಇಟ್ಕೋರಿ. ಈ ರೀತಿಯಾಗಿ ನಾನು ಹಾಕ್ಕೊಂಡು ಮುಚ್ಚಿ ಇದನ್ನು ತೆಗೆದಿಡ್ತೇನೆ ನೋಡಿರಿ. ಈ ರೀತಿ ನೀವು ಒಂದು ತಿಂಗಳವರೆಗೂ ಈ ಪೌ ಹಿಟ್ಟನ್ನು ಬಳಸ್ಕೋಬೋದು. ತಕ್ಷಣಕ್ಕೆ ದೋಸೆ, ಪಡ್ಡು, ಉತ್ತಪ್ಪ ಎಲ್ಲನೂ ಮಾಡ್ಕೊಂಡು ತಿನ್ಬೋದು. ಈಗ ನೋಡಿರಿ ದೋಸೆ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈಗ ನಾನೊಂದು ಎರಡರಿಂದ ಮೂರು ಚಮಚದಷ್ಟು ದೋಸೆ ಹಿಟ್ಟನ್ನು ಹಾಕ್ಕೊತೀನಿ. ಒಂದು ಚಮಚಕ್ಕೆ ಒಂದೊಂದು ದೋಸೆನ ಆಗತ್ತೆ ರೀ ಇದು. ಈಗ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡಿನಿ, ಮತ್ತೊಂದು ಸ್ವಲ್ಪ ನಾನು ಸಕ್ಕರೆ ಹಾಕ್ಕೊಂಡಿನಿ, ಮತ್ತು ಒಂದು ಒಂದೂವರೆ ಚಮಚದಷ್ಟು ಮೊಸರನ್ನ ಹಾಕ್ಕೊಂಡಿನಿ. ಅಂದ್ರೆ ಉಪ್ಪು ಮತ್ತು ಸಕ್ಕರೆ ನಾನು ಮೊದಲೇ ಹಾಕಿರೋದಿಲ್ಲ ರೀ, ಈಗ ಮೇಲೆ ಹಾಕ್ಕೊತೀನಿ. ಸಕ್ಕರೆ ಹಾಕೋದ್ರಿಂತ ದೋಸೆ ಕಲರ್ ಚಲೋ ಬರ್ತೈತಿ. ನಾನು ನಿಮ್ಗೆ ಆಲ್ರೆಡಿ ಹೇಳ್ಕೊಟ್ಟೀನಿ ಇದು ಸಕ್ಕರೆ ಯಾಕೆ ಹಾಕಬೇಕು ಅಂತಂದೇಳಿ. ಈಗ ಅದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಮತ್ತು ಸ್ವಲ್ಪ ಸ್ವಲ್ಪನ ನೀರು ಮಿಕ್ಸ್ ಮಾಡಿಕೊಂಡು ಇದನ್ನು ದೋಸೆ ಹದಕ್ಕೆ ಮಾಡ್ಕೊಳ್ರಿ. ದೋಸೆ ಹದ ಹೆಂಗಿರುತ್ತಲ್ಲ ಅಷ್ಟು ಸಾಫ್ಟಾಗಿ ನಿಮ್ಗೆ ದೋಸೆ ಹದಕ್ಕೆ ಇದನ್ನು ಚಲೋ ತಂಗ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡಿಕೊಂಡು ನೋಡಿರಿ, ನಾನು ನಿಮ್ಗೆ ಬರೀ ಒಂದೆರಡು ದೋಸೆ ಮಾತ್ರ ಮಾಡಿ ತೋರ್ಸಕತ್ತೀನಿ. ನೀವು ಉತ್ತಪ್ಪ ಬೇಕಾದರೂ ಮಾಡ್ಕೋಬೋದು, ತೆಳ್ಳನ್ ದೋಸೆ ಬೇಕಾದ್ರೂ ಮಾಡ್ಕೋಬೋದು. ನಾನಿಲ್ಲ ಉತ್ತಪ್ಪ ಮಾಡ್ಕೊಳಕತ್ತೀನಿ, ಒಂದು ಸ್ವಲ್ಪ ತರಕಾರಿ ಹೆಚ್ಚಿಟ್ಕೊಂಡಿದ್ದೆ, ಅದಕ್ಕೋಸ್ಕರ ಉತ್ತಪ್ಪ ಮಾಡ್ಕೊಳಕತ್ತೀನಿ. ಭಾಳನ ಚಲೋ ಬರ್ತಾವ್ರಿ ಇವು ದೋಸೆ, ಟೇಸ್ಟ್ ಅಂತೂ ಅದ್ಭುತವಾಗಿರ್ತೈತಿ. ಮತ್ತು ಸಣ್ಣ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ಕೊತೀನಿ. ಮತ್ತು ಸಣ್ಣಾಗಿ ಟೊಮೆಟೊ ಕಟ್ ಮಾಡ್ಕೊಂಡಿದ್ದೆ, ಮತ್ತು ಕೊತ್ತಂಬರಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನೆಲ್ಲ ಹಾಕ್ಕೊಳ್ತೀನಿ. ಮತ್ತು ಒಂಚೂರು ರ ಕೆಂಪು ಖಾರ ಹಾಕ್ಕೊಳಕತ್ತೀನಿ. ನಿಮಗೆ ಬೇಕು ಅಂದ್ರೆ ಹಾಕ್ಕೊಳ್ರಿ, ಬೇಡ ಅಂದ್ರೆ ನಡಿತೈತಿ. ಆಮೇಲೆ ಮೇಲೆ ಇದಕ್ಕೆ ತುಪ್ಪ ಅಥವಾ ಬೆಣ್ಣೆ ಏನು ಬೇಕಾದ್ರೂ ಹಾಕ್ಕೊಳ್ರಿ. ಇದರಿಂತ್ರ ಟೇಸ್ಟ್ ಭಾಳನ ಚಲೋ ಬರ್ತೈತಿ ರೀ ತುಪ್ಪ ಅಥವಾ ಬೆಣ್ಣೆ ಹಾಕ್ಕೊಂಡ್ರಿಂತ್ರ. ಈಗ ಇದನ್ನೊಂದು ಸ್ವಲ್ಪ ಎಲ್ಲನೂ ಸ್ವಲ್ಪ ಒಂದು ಸ್ಪೂನ್ ಸಹಾಯದಿಂದ ಈ ರೀತಿ ಸ್ವಲ್ಪ ಒತ್ತಕ್ರಿ ಅಂದ್ರೆ ಕೆಳಗಡೆ ಚಲೋ ತಂಗ ಕುಂದಿರ್ತೈತಿ. ಈಗ ತಿರುಗಿಸ್ ಹಾಕ್ಕೊಳ್ರಿ. ನೋಡಿರಿ ದೋಸೆ ಕಲರ್ ಎಷ್ಟು ಚಂದ ಬಂದೈತಿ. ನೀವು ನಾರ್ಮಲಾಗಿ ಯಾವ ರೀತಿ ದೋಸೆ ಮಾಡ್ತಿರಲ್ಲ ಸೇಮ್ ಅದೇ ಥರನ ಬರ್ತೈತಿ ರೀ ಇದು ದೋಸೆ ಕೂಡ.
ನಾವು ತಕ್ಷಣಕ್ಕೆ ಬೇಕು ಅಂದ ತಕ್ಷಣ ನಾವು ಅಕ್ಕಿ ನೆನೆ ಹಾಕಬೇಕು, ಉದ್ದಿನಬೇಳೆ ನೆನೆ ಹಾಕಬೇಕು, ಇದೆಲ್ಲ ಸಮಸ್ಯೆನೇ ಇಲ್ಲ. ಈ ರೀತಿ ಒಂದು ಪ್ರಿಮಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ರಿ ಅಂತಂದ್ರೆ ಅಂದ್ರೆ ನಿಮ್ಗೆ ಯಾವಾಗ ಬೇಕೋ ಅವಾಗ ದೋಸೆನ ತಕ್ಷಣಕ್ಕನ ತಿನ್ಬೋದು. ನೋಡಿರಿ, ಕಲರ್ ಅಂತೂ ಗೋಲ್ಡನ್ ಕಲರು ದೋಸೆ ಕ್ರಿಸ್ಪಿಯಾಗಿ ಮಸ್ತ್ ರುಚಿಯಾಗಿರ್ತೈತಿ. ನಾ ಪಡ್ಡನ್ನು ಕೂಡ ಮಾಡಿದ್ದೆ ಒಂದು ಸಲ ಇದರಿಂದ. ನೋಡಿರಿ, ಪಡ್ಡು ಕೂಡ ಭಾಳನ ಚಲೋ ಬೈತೈತಿ, ಭಾಳನ ಚಂದ ಕಲರ್ ಬರ್ತಾವೆ ರೀ. ಖಂಡಿತವಾಗ್ಲೂ ನೀವು ಈ ಪ್ರಿಮಿಕ್ಸನ್ನು ಮನೆಯೊಳಗೆ ರೆಡಿ ಮಾಡ್ಕೊಳ್ರಿ. ನೀವು ಜಾಬ್ ಮಾಡೋ ಹೆಣ್ಮಕ್ಳಾದ್ರೆ ಇದು ಭಾಳನ ಉಪಯೋಗ ಆಕೈತಿ. ಮತ್ತು ಮಕ್ಕಳೇನಾದರೂ ಬೇರೆ ಕಡೆ ಓದಕ್ಕೆ ಹೋಗಿದ್ರ ಅಥವಾ ಕೆಲ್ಸಕ್ಕೆ ಹೋಗಿದ್ರ, ಅಲ್ಲಿ ಒಬ್ಬೊಬ್ಬರೇ ಇದ್ರೆ ನೀವು ಈ ರೀತಿ ಮಾಡಿ ಅವ್ರಿಗೆ ಕಟ್ಟಿ ಕಳಿಸಿದ್ರಿ ಅಂದ್ರೆ ಅವರು ತಕ್ಷಣಕ್ಕೆ ಇದನ್ನು ಮಾಡಿಕೊಂಡು ತಿನ್ಬಹುದು. ನೋಡಿದ್ರಲ್ಲ ದೋಸೆ ಪ್ರಿಮಿಕ್ಸ್ ಹೆಂಗೆ ಮಾಡೋದು ಅಂತಂದು ಹೇಳಿ. ಇನ್ಸ್ಟಂಟಾಗಿ ನೀವು ದೋಸೆ ಪಡ್ಡು ತಿನ್ನಬೇಕು ಅಂದ್ರೆ ಈ ರೀತಿ ಒಂದು ಪ್ರಿಮಿಕ್ಸ್ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರಿ ಅಂತಂದ್ರೆ ಅಂದ್ರೆ ತಕ್ಷಣಕ್ಕೆ ನಿಮ್ಗೆ ಯಾವಾಗ ಬೇಕೋ ಆವಾಗ ಈ ರೀತಿ ಉತ್ತಪ್ಪ ಆಗಲಿ, ಸಾದಾ ದೋಸೆ ಆಗಲಿ, ಪಡ್ಡಾಗಲಿ ಎಲ್ಲನೂ ಮಾಡಿಕೊಂಡು ತಿನ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ನಿಮ್ಗೆ ಈ ವಿಡಿಯೋ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಈ ವಿಡಿಯೋನ ಶೇರ್ ಮಾಡ್ಕೊಳ್ರಿ. ಹಂಗೆ ಮತ್ತು ಇನ್ನು ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you.